ಏನಾಗೈತ್ರಿ ಅವ್ರದ? ಅವರ ಎದುರಾಳಿ ಪೈಲ್ವಾನ್ ಆಗಿರ್ತಕ್ಕಂತಹ paiwan ಸುಮಿತ್ ಕುಮಾರ್, ಸುಮಿತ್ ಹುಡ್ಡಾ, ಭಾರತ ಹೃದಯ ಭಾಗವಾಗಿರ್ತಕ್ಕಂಥ ರಾಜಧಾನಿ ದೆಹಲಿಯಿಂದ ಬಂದಿರತಕ್ಕಂತಹ ಸುಮಿತ್ ಪೈಲ್ವಾನ್ರು. ಅವರಿಗೆ ಅವರ ತೂಕ 195 ಕೆಜಿ ದೇಹ ತೂಕ, 26 ವರ್ಷ ವಯಸ್ಸು, ದೆಹಲಿಯ ಚಾಂಪಿಯನ್ paiwan. ಸರಿ ಚಪ್ಪಾಳೆ ತಟ್ರಿ. ಇಂತಹ ಶ್ರೇಷ್ಠ paiwan ಜೊತೆಗೆ ಆಡಿರ್ತಕ್ಕಂಥ ಅನುಭವ ಇಬ್ಬರಲ್ಲಿ ಅನುಭವ ಇದೆ. ಇನ್ನೊಂದೇನಪ್ಪ ವಿಶೇಷತೆ, ನಮ್ಮ ನಿಂಗಪ್ಪನ ಕುಂದ್ರಿಗೆ ಅವರು ಯಾವತ್ತೂ ತಮ್ಮ ಹೆಸರನ್ನು ಹೇಳಂಗಿಲ್ಲ. ನಾ ಯಾವ ಮೈದಾನಕ್ಕೆ ಹೋಗ್ತೀನಿ, ಎಲ್ಲಾ ಮೈದಾನದಲ್ಲಿಯೂ ಸಹ ನಾನು ಕಂಡಿರ್ತಕ್ಕಂಥ ಸಾಕಷ್ಟು ಇಲ್ಲಿ ಎಂದು ನಾ ಕೊಟ್ಟಿನಂತ ಹೇಳೇ ಇಲ್ಲ ಅವರು. ಆದ್ರೂ ನನಗೆ ಯಾರಿಗೂ ಕಾಣಲ್ದಂಗ 500 ರೂಪಾಯಿ ಕೊಟ್ಟಾರ, ಇಲ್ಲ ನನ್ನ ಕೈಯಾಗ ಐತಿ ಅಂದ್ರೆ ಅವ್ರ ಎಷ್ಟು ಪ್ರೀತಿ ಐತಿ ಕುಸ್ತಿ ಮೇಲೆ ಅಂತಕ್ಕಂಥದ್ದು. ನನಗೆ ಕೊಟ್ಟಿದ್ದು ಇನ್ನೂ ತನಕ ಯಾರಿಗೂ ಹೇಳಿಲ್ಲ ಅವರು. ಕುಸ್ತಿ ಇನ್ನಷ್ಟು ಕೊಡ್ಲಿ ಅಂತೇಳಿ paiwan ಬೆಳೆಸುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ತೀವಿ. ಹಾಗೆ ಇದು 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 ಕುಸ್ತಿಗೆ ಬೇಕಾಗಿರ್ತಕ್ಕಂಥ ಕತ್ತೆ. ಇಲ್ಲ ಇಲ್ಲ ಆಗ್ಲೇ ಇಲ್ಲ, ಚಪ್ಪಾಳೆ ಬರ್ಲಿ, ಬಹಳ ಉತ್ತಮವಾಗಿರ್ತಕ್ಕ ಯಶಸ್ವಿಯಲ್ಲಿ ಪಾತ್ರ ವಹಿಸಿರ್ತಕ್ಕಂಥ ನಮ್ಮ ಗಿರೀಶನ್ನ ಬಳಲವರು ಅವರಿಗೆ ನಮ್ಮ ಕೆಂಪನವರ ತಂದೆಯವ್ರು ಏನಪ್ಪಾ ಅಂದ್ರೆ ಒಂದು 100 ರೂಪಾಯಿ ಕೊಟ್ಟಾರ. ಗಿರೀಶನ ಸ್ವೀಕಾರ ಮಾಡ್ಕೊಂತ ಕೇಳ್ತೀವಿ. ಇನ್ನು ಇರೋದು 5 ನಿಮಿಷ ಐತಿ, ಎಷ್ಟು ಖುಷಿ ಪಡೋಣ ಪಟ್ಟು ಬಿಡೋಣ ತಮ್ಮ ಕ್ಯಾಮ್ರಾ. ಹಾ ಓಕೆ. ಏನಾಗೈತ್ರಿ, ಸಮಬಲದ ಕುಸ್ತಿ ಇದ್ದಾಗ ಈ ತರದ ಸನ್ನಿವೇಶಗಳು ಬಹಳ ಕಾಡ್ತೀವಿ ನಾವು. ಕೆಲವೊಬ್ರಲ್ಲಿ ಇರ್ಬೋದು ಬೇಸರ, ಯಾಕ್ರಿ ಸಮ ಆಗಕತ್ತೆ ಕುಸ್ತಿ ಅಂತಿಲ್ಲ. ಸಮ ಪೈಲ್ವಾನ್ರ ಸಮಾನ ಆಗುದು. ಯಾಕಂದ್ರ ಸ್ವಲ್ಪ ಹೆಚ್ಚು ಕಡಿಮೆ ಇತ್ತಂದ್ರ ಏನಾರ ಯಾಕಂದ್ರೆ ಜೋಲಿ ಹೋಗೈತಿ. ಇಲ್ಲಿ ಬಿದ್ರೆ ಇವ್ರು ಹೆಂಗಂದ್ರ ತಪ್ಪುಗಾಟಾಗಿ ಬಿದ್ರಂತಾರಲ್ರಿ, ಹಂಗ ತಪ್ಪುಗಾಟಾಗೆ ಬೀಳ್ಬೇಕ ಅಂತ. ಇಬ್ರು ನೋಡ್ರಿ ಇಷ್ಟು ಆಡಕತ್ಯಾರ, ಇಬ್ರು ಸುಸ್ತ ಕಾಡಕತ್ತಿಲ್ಲ ನಾವು. ಉಕ್ ಹಿಡ್ದಂಗ ತುಕ್ ಹಿಡ್ದಂಗಿಲ್ಲ ಕುಸ್ತಿ ಪೈಲ್ವಾನ್ರು, ಹೌದಲ್ರಿ? ಚಪ್ಪಾಳೆ ತಟ್ರಿ. ಇಂತ ಮಕ್ಕಳ ನೋಡ್ರಿ, ನೋಡಕ್ ಖುಷಿ ಆಕೈತಿ. ಯಾಕಂದ್ರೆ ಶ್ರೇಷ್ಠ ಕುಸ್ತಿ ಆಡಕತ್ಯಾರ. ಅದು HIREPDASALAGI ಮೈದಾನ ಅಂದ್ರ ಎಂತ ಕುಸ್ತಿನ ಹಾಕಿದ್ರಪ್ಪ ಅಂತಕ್ಕಂಥ ಸುತ್ತಮುತ್ತ ಹೇಳುವಂತ ಕುಸ್ತಿ ಹಾಕ್ಯಾರ.
3 ನಿಮಿಷ ಟೈಮ್ ಉಳ್ದೈತ್ರಿ. ಪೈಲ್ವಾನ್ ನಬಿ 3 ಮಿನಿಟ್ ಬಾಕಿ. ಓಹೋ.
ನಮ್ಮೂರಿನ ಯುವ ಕುಸ್ತಿ ಪ್ರತಿಭೆಗೆ ಗೋಪಾಲ್ ಬಳಗಾರ್ ಅವರು ಚೌಡಪ್ಪ ಅಂಬಿ ಅವರಿಗೆ 100 ರೂಪಾಯಿ ಸಹಾಯಧನ ಕೊಟ್ಟಾರ. ದಯವಿಟ್ಟು ಈ ಪಂದ್ಯ ಮುಗಿದ ನಂತರ ಚೌಡಪ್ಪ ಅಂಬಿ ಅವರು 100 ರೂಪಾಯಿ ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಸಮಯ ಇರುದ್ರಾಗ ಒಂದೇ ಒಂದು ಮಾತು ಹೇಳ್ತೇನ್ರಿ, ಕುಸ್ತಿ ಅಭಿಮಾನಿ.
ಅದೇ ರೀತಿ ಬಸವರಾಜ್ ಲಿಗಾಡಿ LIC ಏಜೆಂಟರು ಹಿರೇಪಡಸಲಗಿ ಇವರು ಕೂಡ ಚೌಡಪ್ಪ ಅಂಬಿಯವರ ಕುಸ್ತಿಗೆ ಖುಷಿ ಭರಿತರಾಗಿ 100 ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ದಾರೆ. ಅವರು ಈ ಪಂದ್ಯ ಮುಗಿದ ನಂತರ ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಕೊನೆಯ 1 ನಿಮಿಷ ಮಾತ್ರ ಉಳಿದೈತ್ರಿ. ಆಹಾ, ಇಲ್ಲಿವರೆಗೆ ಬಹಳ ಶಾಂತ ರೀತಿಯಾಗಿ ಕುಸ್ತಿಯ ಪೈಲವಾನರಿಗೆ ಹುರಿದು ಬಿಸಿದ್ರಿ, ಚಪ್ಪಾಳೆ ತಟ್ಟಿದ್ರಿ, ಕೂಗಿದ್ರಿ, ಖುಷಿ ಪಟ್ಟಿದ್ರಿ. ಎಲ್ಲ ಇದು ಕುಸ್ತಿಯ ಕೊನೆ ಕ್ಷಣದ ಆಟ.